Shweta ಅವ್ರ ಎಲ್ಲದರ್ರಿ ಮದುಮಕ್ಕಳ?
ಫೈನಲ್ ಈಗ ನಮ್ಮ ಗ್ರೂಮ್ಸ್ ಅನ್ನ ತೋರಿಸ್ತೇನೆ, ನೋಡ್ಕೊಂಡ್ ಬರ್ರಿ.
ಓಕೆ, ತ್ರೀ ಟೂ ಒನ್, ಎಲ್ಲರೂ ಕ್ಲಾಪ್ಸ್. ಏ ಏನಾತ ಮಂಜು? ಮಂಜು ಏನಾತ? ಏ ಏನೋ ಶಿವು ಹಿಂಗ್ಯಾಕೋ? Thumbs up. ಅಯ್ಯೋ ಭಗವಂತನೇ, ಹಾರಿಸ್ರಿ ಹಾರಿಸ್ರಿ ಹಾರಿಸ್ರಿ. ಸೊ ಆಲ್ ರೈಟ್, ನಾ ಹೇಳಿದ್ದೆ ನಿಮ್ಗ ಸರ್ಪ್ರೈಸ್ ತೋರಿಸ್ತೇನೆ ಅಂತೇಳಿ. ಆ ವ್ಲಾಗ್ನಾಗ ಅಂತೂ ತೋರ್ಸಾತಿಲ್ಲ, ಈ ಹೊಸ ವ್ಲಾಗ್ನಾಗ ತೋರ್ಸಾತೀನಿ. So welcome back to our new vlog. Shweta, welcome back to new vlog.
ಹಾ ರೀ,
ಏನಂತೀರಿ ಈಗ?
ಇವತ್ತಿನ ಡೇ ಸ್ಪೆಷಲ್ ಅಂದ್ರ ಸ್ಪೆಷಲ್ ಐತಿ. ನಿನ್ನೆ ಬ್ಲಾಗ್ ಒಳಗ್ ನೋಡಿದ್ರಿ ನೀವು ಡೆಕೋರೇಷನ್ ನ ಮಾಡಾತಿದ್ರ, ಬಟ್ ಈಗ ಡೆಕೋರೇಷನ್ ಯಾವ ರೀತಿ ಮಾಡ್ಯಾರ ಅಂತ ತೋರಿಸ್ತೇನೆ. ಫೈನಲ್
ಯೇ
ಡೆಕೋರೇಷನ್ ರೆಡಿ ಆಗೈತಿ. ಹಿಂದ್ಗಡೆ ನೋಡ್ರಿ ಇಲ್ಲೆಲ್ಲ.
ನೋಡ್ರಿ ಇಲ್ಲಿ ಎಲ್ಲಾರು ಬಂದಾರ ಈಗ. ಮತ್ತ ಆಗಲೇ ನಮ್ಮ ವಿನಾಯಕ್ ಅವ್ರ ಫ್ರೆಂಡ್ ಹೇಳ್ದಂಗ ಲೈಟ್ ಎರಡು ಬಂದವ್ರಿ.
ಡೆಕೋರೇಷನ್ ನನ್ನ ತೋರ್ಸ್ರಿ.
ಏ ನೋಡ್ರಿ, ಮಂಜು ಅಣ್ಣಾಕಿ, ಮಂಜು ಅಣ್ಣಾಕಿ, ಮಂಜು ಅಣ್ಣಾಕಿ. ನೋಡ್ರಿ, ಮಂಜು ಡೆಕೋರೇಷನ್ ಮಾಡ್ಯಾರ ಅನ್ಕೂಡ್ಲೆ ಎಲ್ಲಾರು ಜೈ ಜೈಕಾರ ಕೊಡತ್ತಾರ. ಇನ್ನೂ ಮದುಮಕ್ಕಳನ್ನ ತೋರ್ಸಿಲ್ಲ, ಇಂಟ್ರೋ ಮುಗಿದ್ಮೇಲೆ ತೋರಿಸ್ತೇವಿ. ಸೊ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ರಿ.
ಕಂಡಿವ ನಾವು ಆಗಲ್ಲ ಕಂಡಿವಿ.
ಇಲ್ಲ ಇಲ್ಲ,
Hi, welcome back to my YouTube channel Belagavi Chitte.
Groom to be ಇದನ್ನ ತಗೊಂಬಂದಿದ್ವಿ. ಈಗ ಇದನ್ನ ಹಾಕಿ ಮಾಲಾರ್ಪಣೆ ಮಾಡೋಣಂತ.
ಮಾಲಾರ್ಪಣೆ ಮಾಮಾರ್ ಕಡೆಯಿಂದ ಮತ್ತ ಅತ್ತಿಯಾರ್ ಕಡೆಯಿಂದ ಮಾಡ್ಸೋದೈತಿ.
ಹಾ, ಏ ಮಮ್ಮಿ ಕರಿಯಪ್ಪಿ, ನಮ್ಮ ಮಮ್ಮಿ ಕರಿ.
ಸ್ಟೆಪ್ಲರ್ ಎಲ್ಲೈತಿ? ಶ್ವೇತಾ ಅವ್ರ ಎಲ್ಲದರ್ರಿ ಮದುಮಕ್ಕಳ?
ಫೈನಲ್ ಈಗ ನಮ್ಮ ಗ್ರೂಮ್ಸ್ ಅನ್ನ ತೋರಿಸ್ತೇನೆ, ನೋಡ್ಕೊಂಡ್ ಬರ್ರಿ.
ಓಕೆ, ತ್ರೀ ಟೂ ಒನ್, ಎಲ್ಲರೂ ಕ್ಲಾಪ್ಸ್. ಯೇ ಕ್ಲಾಪ್ಸ್.
ಫ್ಯಾನ್ ಆರಿಸ್ಲಿ ಅದನ್ನ ರಾಜ.
ಅಂದ್ರ ಏನಿ ಇದ್ರ ಮೇಲೆ ಯಾಕೆ ಫ್ಲಾಶ್ ಬಿಡ್ತೀವಿ ಮಾಮ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಸ್ಮೈಲ್.
ಅನ್ನೋದು ಅದು ಅಕ್ಕ ಅದು.
ನೋಡ್ರಿ, ಈಗ ಫೋಟೋಸ್ ಫೋಟೋಸ್ ಎಲ್ಲ ತಕೊಳತ್ತೇವ್ ನಾವು ಒನ್ ಬೈ ಒನ್.
ಇಲ್ಲಿ ಕ್ಯಾಮ್ರಾ ನೋಡ್ರಿ ಎಲ್ಲರೂ. One two three, smile smile smile. Muneshwara smile, ನಗಬೇಕು. ಆ ಬದುಕು ನೀನು ನೂರು ವರ್ಷ. ಏ ನೆಕ್ಸ್ಟ್ ಯಾರ್, ನೆಕ್ಸ್ಟ್ ಯಾರ್, ಬರ್ರಿ ಬರ್ರಿ. ಏ ತರುಣ್, ನೀನ್ ನಡಕ್ ನಿಂದ್ರು. ಓಕೆ ಸರ್. ಹಾ ಸರಿ. ಹಾ ನಾ ತಗೋಸ್ತೇನೆ.
ಸಾಕ್ ಬಿಡ್ರಿ ಈಗ.
ಆತ ಸ್ಟಾರ್ಟ್.
ಒಂದು ಗ್ರೂಪ್ ಅಂತ.
ಹಾ, ಕೇಕ್ ಕಟ್ ಮಾಡ್ರಿ. ಏ ಬ್ರಹ್ಮೇಂದ್ರ ಮತ್ತ ವಿ- ವಿನಾಯಕಗೆ ಇವ್ರಿಬ್ಬರಿಗೂ ಇವ್ರಿಬ್ಬರಿಗೂ ಇವ್ರಿಬ್ಬರಿಗೂ.
ಜೈ ಜೈ
ಇನ್ ಮುಂದಿಂದ ಬ್ಯಾಚುಲರ್ ಲೈಫ್ ಮುಗೀತು. ಇನ್- ಇನ್ ಮೇಲಿಂದ ಅಂಕಲ್ ಅಂಕಲ್ಗೆ ಅಂಕಲ್ಸ್ಗೆ ಅಂಕಲ್ಸ್ಗೆ.
ಅಂಕಲ್ ಜೈ. ತಿನ್ನಿಸ್ರಿ
ತಿನ್ನಿಸ್ರಿ. ಈಗ ಫೋಟೋ ತೆಗಿಯಂಗಿಲ್ಲ, ಬರೇ ತಿನ್ನಿಸಿ ಹೋಗ್ಬಿಡೋದು. ಏ ಏನಾತ ಮಂಜು? ಮಂಜು ಏನಾತ? ಏ ಏನೋ ಶಿವು ಹಿಂಗ್ಯಾಕೋ? ಅಯ್ಯೋ ಭಗವಂತ, ತಿನ್ನಿಸ್ರಿ ತಿನ್ನಿಸ್ರಿ. ನೋಡ್ರಿ ಇಲ್ಲೇ ಮಾಮಾರ ತಿನ್ಸಾತಾರ ಕೇಕ. ನಮ್ ಸ್ಪರ್ಶ ತಿನ್ಸಾತಾಳ. ಅಯ್ಯೋ ಭಗವಂತನೇ, ಹಾರಿಸ್ರಿ ಹಾರಿಸ್ರಿ ಹಾರಿಸ್ರಿ. ತೋ ತೋ ತೋ. ಏ ಹಾ ನೋಡ್ರಿ ಅಲ್ಲಿ ನಮ್ ಸ್ಪರ್ಶ ಹೆಂಗ್ ತಿನ್ಸಾತಾಳ, ನಮ್ ಪ್ರಿಯಾ ತಿನ್ಸಾತಾಳ. ಏ ಈಚೆ ಕಡೆ ಹೊಡ್ರು, ಹೊಡಿ ಹೊಡಿ. ಶಿವ ಹೊಡಿ ಶಿವ ಹೊಡಿ. ಮಕ್ಕಳು ಕೊಡಿ, ಮುಕ್ಳಿಗೆ ಕೊಡಿ, ಒಂದ್ ಮುಕ್ಳಿಗೆ ಕೊಡಿ. Okay okay done. Shivu smile please. Okay ಮತ್ತೆ ಓಕೆ ಸ್ಮೈಲ್. ಬರ್ರಿ ಬರ್ರಿ, ಬಡ ಬಡ. ನೋಡ್ರಿ ಅಲ್ಲಿ ಶಿವನ್ ಮುಳುಗಿಸೇ ಬಿಟ್ರ. ನೋಡ್ರಿ ಈಗ ಎಲ್ಲಾರು ಕೇಕ್ ತಿನ್ಸಾತಾರ ಎಷ್ಟು ಪ್ರೀತಿಲೆ. ಏ ಹಿಂಗ್ ತಿನ್ಸಿದ್ರೆ ಹೆಂಗ ಕೇಕ? ವಿಡಿಯೋ ಬರಂಗಿಲ್ರಿ ಪೋ. ಇಲ್ಲ ನೋಡ್ರಿ, ಇಲ್ಲಿ ನಂಗ್ ವಿಡಿಯೋ ತಗೊಳಕ ಬಿಡವಲ್ರ. ಫುಲ್ ಗದ್ಲ. ಜಾತ್ರೆ ಜಾತ್ರೆ,
ಬನಶಂಕರಿ ಜಾತ್ರೆನಾ?
ಬನಶಂಕರಿ ಜಾತ್ರೆ ಅಲ್ಲ, ವಿನಾಯಕ ಮತ್ತ ಬ್ರಹ್ಮೇಂದ್ರನ್ ಜಾತ್ರೆ.
ಏ ಅಣ್ಣ ಹಂಗ್ಯಾಕಂತೀರಿ ಅಣ್ಣ, ಮದುವೆ ಐತಿ, ಬ್ಯಾಚುಲರ್ ಪಾರ್ಟಿ ಮಾಡಾತಾರ, ಬ್ಯಾಚುಲರ್ ಪಾರ್ಟಿ ಮಾಡಾತಾರ.
ಮದ್ ಮದ್ವಿ ಜಾತ್ರೆ, ಮದ್ವೆ ಮಹೋತ್ಸವ ಅಕ್ಕ. ಆ ಬ್ಯಾಚುಲರ್ ಪಾರ್ಟಿ ಗೊತ್ತಾತಲ್.
ಯಾರು ಮಾಡ್ಬೇಕು ಬ್ಯಾಚುಲರ್ ಪಾರ್ಟಿ ಹೇಳ?
ನಾವ ಅಲ್ಲ, ಅವ್ರು ಕೊಡ್ಬೇಕ.
ಒಳಗುರಿ ಒಳಗುರಿ.
ಅಯ್ಯಯ್ಯೋ, ಏ ಏ ಏನ್ ನಡ್ಸರಿಲ್ಲ.
Okay okay continue. ಇಲ್ಲಿ ನೋಡ್ರಿ ಎಲ್ಲಾರು ಕೇಕ್ ತಿನ್ಸಾತಾರ. ಏ ಒಬ್ಬೊಬ್ಬರ ಬಂದ್ ತಿನ್ಸಿದ್ರ ಬರಬರಪ್ಪ. ಉಯ್ ಅಂತ ಬಂದ್ರ ಹೆಂಗ್ ಬ್ಲಾಗ್ ತಗೊಲ್ ನಾನು?
ಜಾತ್ರೆ ಜಾತ್ರೆ ನಾಟಕ
ಜಾತ್ರೆ ನಾಟಕ. ಅಯ್ಯಯ್ಯೋ,
ಅಲ್ಲ, ನೀವ್ ಇಷ್ಟೆಲ್ಲ ರೆಡಿ ಆಗಿರಿ, ನೀವು ಒಂದು ಫೋಟೋ ಒಳಗೂ ಇಲ್ಲ, ವಿಡಿಯೋ ಒಳಗೂ ಇಲ್ಲಲ್ಲ.
ನಾ ಯಾವಾಗಿದ್ರು behind the scenes. Thank you Raju. ಏ ನಾನ್ ನಿಂತ್ಕೊಂಡೆಲ್ಲ ಅದಕ್ಕ ನಮ್ ಗುರು ಬಾಳ ಬೇಜಾರ್ ಮಾಡ್ಕೊಂಡನ, ಗುರುನ್ ಫೋಟೋ ತೆಗ್ದಿಲ್ಲ ಏನು ಅಂತೇಳಿ. ಗುರು ಒಟ್ಟ ಬೇಜಾರ್ ಮಾಡ್ಕೋಬೇಡ, ನಾಳೆ ನಿಂದು ಗ್ರೂಮ್ ಟು ಬಿ ಇದಕ್ಕೂ ಗ್ರ್ಯಾಂಡ್ ಆಗಿ ಮಾಡೋಣ ಅಂತ.
ಫೋಟೋದವರ ಶೋ ಇಲ್ರಿ ನಮ್ಗ.
ಆ ಆ
ಫೋಟೋದವರ ಶೋ ಇಲ್ರಿ ನಮ್ಗ ಲೈವ್ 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 ವಿಡಿಯೋ ಒಂದು
ಲೈವ್ ಲೈವ್ ವಿಡಿಯೋನ ಆಗದ ನಿಂದ. ಹಾ ಮತ್ತ ನೀನೇ ಇರೋ. ನೋಡ್ರಿ ಇಲ್ಲಿ ಇವ್ರು ಇವ್ರು ಕೇಕ್ ತಿನ್ಸೋದ್ರಾಗ ಬಿಸಿ ಅದಾರ, ನಾವಿಲ್ಲಿ ವ್ಲಾಗ್ ತಗೊಳೋದ್ರಾಗ ಬಿಸಿ ಅದೇವಿ. ಏ ಫ್ರೆಂಡ್ಸ್ ಫ್ರೆಂಡ್ಸ್ ಸರ್ಕಲ್ ನಿಂದ್ರಿ, ಫೋಟೋ ತೆಗಿಯೋಣ ಅಂತ. ಯುವರಾಜ್ ಅವ್ರ ಬರ್ರಿ.
ಸ್ಟೋರಿ ಒಂದ್ ಹಾಕ್ತೇನೆ ತಡಿ, ಸ್ಟೋರಿ ಒಂದ್ ಹಾಕ್ತೇನೆ.
ಏ okay, one two three smile, thumbs up.
Story.
ಒಂದ್ಸಲ
ಅಲ್ಲಿ ಬ್ಯಾಕ್ಗ್ರೌಂಡ್ ಆಗತ್ತದ.
ಏ ಇಲ್ಲ ಇಲ್ಲ, ನಡೀತೈತಿ.
ಮಕ್ಕಳ್ರೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ನಂಗೆ ಫೋಟೋ ಇದನ್ನ ಕೇಕ್ ತಿನ್ಸಿದ್ರಿ.
ಕ್ಯಾಮ್ರಾ ಮುಂದೆ
ಅದ
ಆಯ್ ಅಲ್ಲಿ ನೋಡ್ರಲ್ಲಿ ಹೊಸ ಜೋಡಿ.
ಹೊಸ ಬಾಳಲಿ
ಆ
ಹೊಸಿಲೆಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಹೊಸ ಜೋಡಿಗೆ ಶುಭವಾಗಲಿ.
ಏ ಒಂದ್ ರೂಮ್ ರೆಡಿ ಮಾಡ್ರಪ್ಪ. ಕೈ ಹಾಕ್ರಿ, ಕೈ ಹಾಕ್ರಲ್ಲ ಅಕ್ಕ, ಸ್ಮೈಲ್.
ನಗ್ರಿ.
ಹಾ ಕಾಣುವ ನಮ್ಮ ಅಕ್ಕ. Okay, one two three smile. Mustafa photo ಬಂತು.
ಏ ಏ ತೆಗಿ, ಏ ಅಲ್ಲ ತಡಿ, ಏ ಅಲ್ಲ ಮದ್ವಿ ಫೋಟೋ ಅಂತೂ ಬಂದಿಲ್ಲ ನೀವು, ಅದಕ್ಕೆ ಈಗರ ತಗಸ್ಕೋರಿ.
ಬಂದಾಲ್ ಅದಾವಲ್ಲ
ಅಲ್ಲ ಪ್ರೀ ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಮಾಡಿಲ್ಲಲ್ಲ, ಪೋಸ್ಟ್ ವೆಡ್ಡಿಂಗ್ ಮಾಡೋಣ ಅಂತ ತಗೋರಿ.
ಇರ್ಲಿ,
ಸುಮ್ಮನೆ ಇಷ್ಟ.
ಏ ಇರ್ಲಿ ಇರ್ಲಿ, ನಿಂದ್ರಿ, ಒಂದ್ ಫೋಟೋ ಏನ್ ಆಗಂಗಿಲ್ಲ.
ಓಕೆ ಸ್ಮೈಲ್. ಏ ಕರ್ಕೊಂಡು ಸರಿ ಸರಿ.
ಏ ನಂದನ್ ಬಾ ಇಲ್ಲ.
ಏ ನಿನ್ ಮುಳದಿಲ್ಲ.
ಏ
ಏ ತಡಿ, ಏ ಒಂದ್ ಫೋಟೋ ತೆಗಿಲ್ ತಡಿ, ಒಂದ್ ಫೋಟೋ.
ಹಾ ಒಂದ ಅವ ಎಲ್ಲಿ ಹೋಗ್ಯಾನ?
ಅವ್ ಹೊರಗದಂತ.
ಆ ಮೊಬೈಲ್
ಹಾ ಓಕೆ, ನೆಕ್ಸ್ಟ್ ನೆಕ್ಸ್ಟ್.
ಏ ಏನ್ ಆಗಂಗಿಲ್ಲ, ನಿಂದ್ರ.
ಎಲ್ಲಾರು ನಿಮ್ ತಮ್ಗಳು ಅದ್ರಲ್ಲ ತಲೆಗೆ.
ಎಲ್ಲಾರು ಕಣ್ ಮುಚ್ಚ್ರಪ್ಪ.
ಏ ಎಲ್ಲಾರು ಮತ್ ಕ್ಯಾಮ್ರಾ ಹೆಂಗ್ ಕಣ್ಮುಚ್ಚೋದ?
ಫೋಟೋ ಯಾರು ತೆಗಿಯೋರು?
ಹಾ ಏ ನಿಂದ್ರ ನಿಂದ್ರ,
ಅಲ್ಲ ಮತ್ತ ಮಕ
ಯಾರು
ಕಣ್ ಮುಚ್ಚ, ಕಣ್ ಮುಚ್ಚ ಮಗ, ಕಣ್ ಮುಚ್ಚ.
ಹಾ
ಏ ಹಂಗಲ್ಲ,
ಅಟ್ಟ ಬರಲ್ಲ, ಇದ್ದಾಗಲ್ಲ ಅಟ್ಟ.
ಹಾ ಅಷ್ಟ ಅಷ್ಟ ಬರ್ಕೋ.
ಕೈ ಹಿಡ್ಕೊ ಹಿಂಗ. ಹಾ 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 ತಲೆ ಹಚ್ಚ.
ಹಂಗ ತಲಿ ಹಚ್ಚ ನೀವ್ ಒಂಚೂರು ಹಿಂಗ್ ಮಾಡ್ರಿ.
ಹಾ
ಏ ನೀವ್ ಹಿಂಗ್ ಮಾಡ್ರಿ.
ಇಲ್ಲ ಇಲ್ಲ, ನಿಂದು ಐತೆ ಬಾಳೆ.
ಅದು ಬೇರೆ ಇದೆ.
ಮಸ್ತ.